ಅಂತ ದೇವಸ್ಥಾನದ ಪ್ರಧಾನ ಅರ್ಚಕರು ಮತ್ತೆ ಸಂಸ್ಥಾಪಕರು. ಈ ಕ್ಷೇತ್ರದ ವಿಶೇಷತೆ ಮತ್ತೆ ಈ ಕ್ಷೇತ್ರದ ಒಂದು ದೇವಿಯ ಪವಾಡಗಳು ಮತ್ತೆ ಇಲ್ಲಿ ನೆಲೆಸಿರುವಂತ ಎಲ್ಲಾ ದೇವತೆಗಳ ಒಂದು ಅನುಗ್ರಹ. ಈ ಕ್ಷೇತ್ರ ಆಗಬೇಕಾದ್ರೆ ಒಂದು ಇತಿಹಾಸ ಇದೆ. ಈ ಕ್ಷೇತ್ರದಲ್ಲಿ ತಾಯಿ ನೆಲೆಗೊಂಡು ಸುಮಾರು 17 ವರ್ಷಗಳಾಗಿದೆ. ಭದ್ರಕಾಳಿ ಸಮೇತವಾಗಿ ಮುಖಂಡೇಶ್ವರ ಅಂದ್ರೆ ಶಿವಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿರೋದಂಥದ್ದು ವಿಶೇಷ. ಈ ಕ್ಷೇತ್ರದಲ್ಲಿ ಮುಖಂಡೇಶ್ವರ ಸಮೇತವಾಗಿ ಭದ್ರಕಾಳಿ ಹಾಗೂ ಚೌಡೇಶ್ವರಿ, ಮಹಾಕಾಲ ಭೈರವ, ಮಹಾಪ್ರತ್ಯಂಗರೇ ದೇವಿ, ಮಹಾಗಣಪತಿ, ಸುಬ್ರಹ್ಮಣ್ಯ, ನಾಗದೇವತೆಗಳಿರುವಂತದ್ದು ವಿಶೇಷ ದೇವಸ್ಥಾನ. ಈ ಕ್ಷೇತ್ರ ಕಾಳಪ್ಪನಹಳ್ಳಿ ಒಂದು ಗ್ರಾಮ, ಒಂದು ಪುಟ್ಟ ಗ್ರಾಮದಲ್ಲಿ ಈ ಕ್ಷೇತ್ರ ದೊಡ್ಡದಾಗ್ಬೇಕಾದ್ರೆ ಅಮ್ಮನವರ ಅನುಗ್ರಹ ಮತ್ತು ಅವರ ಶಕ್ತಿ. ಮತ್ತೆ ವಿಶೇಷವಾಗಿ ಇಲ್ಲಿ ಒಂದು ಪುಟ್ಟ ಗ್ರಾಮದಲ್ಲಿ ನೆಲೆಗೊಂಡು ಇವತ್ತು ದೇಶಾಂತರ ಹೆಸರು ಮಾಡ್ತಿರುವಂತದ್ದು ವಿಶೇಷವಾಗಿ ಆ ತಾಯಿ ಭದ್ರಕಾಳಿ ಅಮ್ಮನವರು. ಈ ಕ್ಷೇತ್ರಕ್ಕೆ ಬರಬೇಕಾದ್ರೆ ಆ ತಾಯಿ ಪ್ರತಿನಿತ್ಯ ಕನಸಲ್ಲಿ ಬಂದು ಕಾಣಿಸ್ಕೊಂತ ಇದ್ರು. ಈ ಕ್ಷೇತ್ರಕ್ಕೆ ಬರ್ಬೇಕಾದ್ರೆ ಪ್ರತಿನಿತ್ಯ ಕನಸಕ್ಕೆ ಬರೋದು. ಆಗ ನಮ್ಮ ಹುಡುಗತನ ಏನೋ ಗಮನಕ್ಕೆ ಇಟ್ಕೊಂತ ಇಲ್ಲ, ಏನೋ ಬರ್ತೈತೆ ಬಿಡ್ರಿ, ಏನೋ ಬರ್ತೈತೆ ಬಿಡ್ರಿ ಅಂತ ನಾವು ಸುಮ್ನೆ ಹೋಗ್ತಾ ಇದ್ವಿ. ಆ ದಿನೇ ದಿನೇ ಕಳೀತು, ಸುಮ್ನೆ ಕನಸಲ್ಲಿ ಬರೋದು, ನಾನು ಊರಲ್ಲಿ ನೆಲೆಸ್ಬೇಕಂತ ಹೇಳೋದು, ಇದೇ ತರ ಮಾಡ್ತಾ ಇದ್ರೆ ಒಂದು 2 ವರ್ಷಗಳ ಕಳೆದ ಮೇಲೆ ಒಂದು ಗ್ರಹಣದ ಕಾಲದಲ್ಲಿ ಶ್ರೀರಂಗಪಟ್ಟಣ ಅಂದ್ರೆ ಸಂಗಮಲ್ಲಿ ಕರ್ಕೊಂಡೋದ್ರು ನಮ್ಮ ಗುರುಗಳು. ಕರ್ಕೊಂಡು ಹೋದಾಗ ಸುಮಾರು ಸಮಯ 7 ಗಂಟೆ, ಸಂಜೆ 7 ಗಂಟೆಯಲ್ಲಿ ಗ್ರಹಣದ ಕಾಲದಲ್ಲಿ ಆ ಮಂತ್ರ ಜಪ ಮಾಡಬೇಕಾದ್ರೆ ಆ ಒಂದು ನೀರಲ್ಲಿ ಬಂದು ಒಂದು ವಿಗ್ರಹ ಒಂದು ದಡಕ್ಕೆ ಸೇರಿತ್ತು. ಅಲ್ಲಿ ಏನೋ ಒಂದು ಬೆಳಕು ಶುರು ಆಯ್ತು. ಆ ನಮ್ಮ ಗುರುಗಳಿಗೆ ಹೇಳಿದೆ, ಈ ತರ ಬೆಳಕು ಬರ್ತಾ ಇದೆ ನೋಡಿ, ಗ್ರಹಣ ಟೈಮಲ್ಲಿ ಅದೆಲ್ಲ ಆಗುತ್ತೆ, ನೀವು ಅದಕ್ಕೆಲ್ಲ ಗಮನ ಕೊಡಬೇಡಿ, ನಿಮ್ ವಿದ್ಯಾಭ್ಯಾಸ ನಡೆಸ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ಆದ್ರೂ ಅದನ್ನ ತರಬೇಕು, ಅದನ್ನ ನೋಡ್ಲೇಬೇಕಂತ ಹೇಳಿ ಹೋದಾಗ ಒಂದು ಮರದ ವಿಗ್ರಹ ಆ ಒಂದು ದಡಕ್ಕೆ ಬಂದು ಸೇರಿತ್ತು. ತುಂಬಾ ಚಿಟಲ ಆಗಿತ್ತು ಆ ವಿಗ್ರಹ. ಅದನ್ನ ತಂದು ಗುರುಗಳಿಗೆ ಹೇಳಿದೆ, ಈ ತರ ಗುರು ವಿಗ್ರಹ ನನಗೆ ಗೋಚರ ಆಗ್ತಿದೆ, ತರ ಹೊತ್ಕೊಂಡು ಹೋಗ್ಬೇಕಂತ ಮನ್ಸಲ್ಲಿ ಅನ್ಸ್ತದೆ ಅಂದಾಗ, ಅದೆಲ್ಲ ಮುಕ್ಕಾಗಿರೋ ದೇವರುಗಳನ್ನ ಬಿಡಬಾರದು, ತಂದು ದೇವರಲ್ಲಿ ಬಿಟ್ಟಿರ್ತಾರೆ, ನೀವು ಮುಟ್ಟಬಾರದು ಅಂತ ಹೇಳಿದ್ರು. ಅದೇ ಪ್ರಕಾರವಾಗಿ ಏನೇ ಆಗ್ಲಿ ಎತ್ಕೊಂಡು ಹೋಗ್ಬೇಕಂತ ಹೇಳಿ ಎತ್ಕೊಂಬಂದ್ ಮನೇಲಿ ಇಟ್ಟು ಪೂಜೆ ಮಾಡಕ್ ಶುರು ಮಾಡಿದೆ. ಆ ವಿಗ್ರಹ ತಂದ್ ಮನೆಗೆ ಇಟ್ಟಾಗ ಉಗ್ರ ರೂಪ, ಇದು ನಾವು ಮನೆಗೆ ಇಡಬಾರ್ದು, ನಾವು ಮಾಂಸಾಹಾರಿ ಮಾಡಲ್ಲ ಅಂತಂದ್ರು. ಇಲ್ಲ, ಅವ್ರ ಏನೇ ಆಗ್ಲಿ ದೇವ್ರ ಮಡ್ಕೊಂಡ್ಲೇಬೇಕಂತ ಹೇಳಿ ಮಡ್ಕೊಂಡ್ವಿ. ಸುಮಾರು ನನಗೆ 15 ದಿವಸ ಅಯ್ಯಮ್ಮನು ಹುಷಾರಿಲ್ದಂಗ್ ಮಾಡಿದ್ಲು. ಅವಾಗ ಹೇಳಿದ್ರು, ಮಡಗಬಾರ್ದು, ನಾನು ಹೇಳಿದ ಮಾತು ಕೇಳಲ್ಲ ಅಂತ ಹೇಳಿದ್ರು. ಏನಾನ ಆಗ್ಲಿ ಅಯ್ಯಮ್ಮ ನೀನೇ ಗತಿ ನನ್ಗೆ ಅಂತ ಹೇಳಿ ಆ ವಿಗ್ರಹ ಮಡ್ಕೊಂಡಾದ್ಮೇಲೆ 15 ದಿವಸ ಆದ್ಮೇಲೆ ದಿನ ದಿನಕ್ಕೂ ಹುಷಾರಾಯ್ತು. ಮತ್ತೆ ದಿನ ದಿನಕ್ಕೂ ಪ್ರಚಾರ ಆಯ್ತು, ದಿನ ದಿನಕ್ಕೂ ಭಕ್ತರ ಸಂಖ್ಯೆ ಜಾಸ್ತಿ ಆಯ್ತು, ಬಂದವ್ರಿಗೆಲ್ಲ ಒಳ್ಳೇದಾಯ್ತು. ಅಯ್ಯಮ್ಮನವ್ರು ಬಂದು ಕೂಷ್ಮಾಂಡ ಅಂತಂದ್ರೆ ಮಾನವನ ಜೀವನದಲ್ಲಿ ಬರುವಂತ ಎಲ್ಲ ಕಷ್ಟಗಳು.
RK News 365 days ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.